ಅದ್ರ ಜೊತೆಗೆ ಇನ್ನೊಂದು ಕೂಡ ಹರಿದಾಡ್ತಂಥದ್ದು, ಆಲ್ರೆಡಿ ಡಿ ಬಾಸ್ ಅವರು ಒಂದು ಪೋಸ್ಟ್ನ ಹಾಕಿದ್ದಾರೆ. ಏನಪ್ಪ ಅಂದರೆ, ಒಂದು ನಮ್ಮ ಅಳಿಯನ ಕಾಲಿಗೆ ಬಿದ್ದಿರುವಂಥದ್ದು, ಅದೇ ರೀತಿ ನಮ್ಮ ಮಗನನ್ನು ಕೇರ್ ಮಾಡುವಂಥದ್ದು, ಇದೆಲ್ಲ ಬೇಡ, ಅಂದರೆ ಅವರು ಬೆಳೆದು ಏನು ಸಾಧನೆ ಮಾಡ್ತಾರೆ ಮಾಡಲಿ ಅಂತ.
ಅದೇ ನಾನು ನೋಡಿದೆ ನ್ಯೂಸಲ್ಲಿ, ಅದೇ ಈಗ ಡೆವಿಲ್ ಸಿನಿಮಾದಲ್ಲಿ ಅವ್ರ ಅಳಿನ ತೆಗ್ದಿದಾರಂತೆ.
ಹೌದು.
ಬಟ್ಟು ನೋಡಿ, ಅಷ್ಟೊಂದು ಬೆಳೆದು ಸಾಮ್ರಾಜ್ಯನೇ ಕಟ್ಟಿದ್ದಾರೆ ಅವರು. ಇವತ್ತು ಸಾಮ್ರಾಜ್ಯನೇ ಕಟ್ಟಿದರೆ ಅವರೇ ಯಾರ ಕಾಲಿಗೂ ಬೀಳಿಸ್ಕೊಳ್ಳಲ್ಲ. ಈಗ ಅಂಥದ್ರಲ್ಲಿ ಹೋಗಿ ಅವ್ರ ಮಗನ ಅವರ ಅಳಿಯನ ಕಾಲಿಗೆ ಬೀಳ್ತಾರಂದಾಗ ಎಲ್ಲ ಅಸಮಾನ ಆಗಿರ್ಬೋದು, ಬೇಜಾರಾಗಿದೆ ಅವ್ರಿಗೆ, ತುಂಬ ನೋವಾಗಿದೆ. ಯಾಕೆಂದರೆ ಅಭಿಮಾನಿಗಳನ್ನ ದೇವರು ಅಂತ ಪೂಜಿಸೋಂಥ ವ್ಯಕ್ತಿ ದೇವ್ರು ಬಂದು ಕಾಲಿಗೆ ಬಿದ್ದಾಗ ಏನಾಗುತ್ತೆ ಹೇಳಿ, ತುಂಬ ಬೇಜಾರಾಗುತ್ತೆ. ಆ ಬೇಜಾರಿಂದ ಮಾಡಿರ್ಬೋದು, ಅವ್ರಿಗೆ ಗೊತ್ತಿಲ್ಲ. ಅಭಿಮಾನಿಗಳಿಗೆ ದೇವರೇ ನಡೆದಾಡೋ ದೇವರೇ ಡಿ ಬಾಸು. ನಾನು ಯಾವಾಗಲೂ ಹೇಳ್ತೀನಿ, ನಡೆದಾಡೋ ದೇವರು, ಕಣ್ಣಿಗೆ ಕಾಣದ ದೇವ್ರಿಗೆ ನಾವು ಮುಗಿತೀವಿ. ಕಣ್ಣಿಗೆ ಕಾಣೋ ದೇವ್ರ ಯಾವುದಾದ್ರೂ ಇದ್ದರೆ ನಮ್ಮ ಡಿ ಬಾಸ್ ಅದು.
ಅಂದರೆ ಇನ್ನೂ ಬೇರೆ ಬೇರೆ ಆ ಸಿನಿಮಾ ನಟರುಗಳು, ದೊಡ್ಡ ದೊಡ್ಡ ನಟರುಗಳು ನೋಡೋಕೆ ಹೋದರೆ ತಮ್ಮ ಮಕ್ಕಳನ್ನ ಬೆಳೆಸ್ಬೇಕು, ತಮ್ಮ ಮಕ್ಕಳನ್ನ ಹೀರೋ ಮಾಡಬೇಕು ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ತಾರೆ. ಬಟ್ ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ, ಆ ಡಿ ಬಾಸ್ ಅವ್ರ ಕಾಲಿಗೆ ಬೀಳಕ್ಕೆ ಬಂದಾಗ್ಲೇ ಅವರು ದೂರ ದೂರ ಹೋದಂಥ ಒಂದು ಸನ್ನಿವೇಶನೂ ಕೂಡ ನಡೆದಿದೆ. ಓಕೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ತುಂಬ ಖುಷಿ ಇದೆ ಸರ್. ನೋಡಿ, ನಾನು ಬೇರೆ ಬೇರೆ ಹಲವಾರು ಕಡೆ ನೋಡಿದ್ದೀನಿ, ತಮ್ಮ ತಮ್ಮ ಮಕ್ಕಳನ್ನ ಇನ್ನೊಂದು ಮತ್ತೊಂದು ಅಂತೇಳಿ ತುಂಬ ಹೈಲೈಟ್ ಮಾಡಿ ಬೆಳೆಸ್ತಾರೆ. ಕೆಲವೊಂದು ಟೈಮಲ್ಲಿ ಪ್ರಮೋಷನ್ ಮಾಡಿ ಮಕ್ಕಳನ್ನ ಬೆಳೆಸ್ತಾರೆ. ಬಟ್ಟು ಅಭಿಮಾನಿಗಳು ಪೂಜಿಸ್ತಾರಂದಾಗ ಆ ಯಪ್ಪ ದ್ವೇಷಿಸ್ತಾನಂದ್ರೆ ಆ ಯಪ್ಪನ ಗುಣ, ಮುಗ್ಧತೆ, ಆ ಯಪ್ಪನ ಒಳ್ಳೆಯ ಮನಸ್ಸು ಅಲ್ಲೇ ಮರ್ತ ಅಲ್ಲೇ ಅರ್ಥ ಮಾಡ್ಕೋಬೇಕು ನಾವು ಅಭಿಮಾನಿಗಳು. ಅಂಥ ಒಳ್ಳೆ ಗುಣ ಇರೋಂಥವ್ರು. ನನ್ನಿಂದ ಯಾರಿಂದ ಆದರೂ ನೋವಾಗಲಿ, ನಮ್ಮಿಂದ ಇನ್ನೊಬ್ರಿಗೆ ನೋವಾಗಬಾರ್ದು ಅನ್ನೋ ಕ್ಯಾಟಗಿರಿ ನಮ್ಮ ಬಾಸ್ದು, ಸ್ಟ್ರೈಟ್ ಫಾರ್ವರ್ಡು. ಅದಕ್ಕೆ ನಾವು ತುಂಬ ಇಷ್ಟಪಡ್ತೀವಿ ಅವ್ರನ್ನ. ಅವ್ರ ಒಳ್ಳೆ ಗುಣ. ಯಾಕೆಂದರೆ ಈ ಈ ಎಷ್ಟೋ ಜನ ಅವ್ರ ಕೈಯಿಂದ ಬೆಳೆದಿದ್ದಾರೆ, ಎಷ್ಟೋ ಜನ ನೀವು ಕೂಡ ನೋಡಿರ್ತೀರ. ರಾತ್ರಿ ರಾತ್ರಿನೇ ಬಾಸ್ ಹೆಗಲ ಮೇಲೆ ಕೈ ಹಾಕಿ ಏಯ್ ಚಿನ್ನ ಅಂದರೆ ಮುಗೀತು, ಅವ್ರು ಸ್ಟಾರ್ಗಳೇ ಅವರು. ಅಂಥ ವ್ಯಕ್ತಿ ನಮ್ಮ ಬಾಸ್, ಅಂಥ ಬ್ರ್ಯಾಂಡ್ ಇರೋಂಥವ್ರು. ಅಂಥವ್ರು ದೂರ ಇಡ್ತಾರಂದ್ರೆ ಎಲ್ಲ ಮನ್ಸಿಗೆ ಬೇಜಾರಾಗಿದೆ ಅಂದ್ಕೊತೀವಿ ನಾವು.